ಹಾಯ್ ಎಲ್ರಿಗೂ, welcome back to my channel. ದತ್ತ ಬಂದ್ಬಿಟ್ಟು ರೂಮ್ ಆ ಕಡೆನೇ ನೋಡ್ತಾ ಇರ್ತಾನೆ. ಹಾಗೆ ಏ ಪುಟ್ಟು, ಏನು ಮಾಡ್ತಾ ಇದೀಯ ನೀನು ಅಂತ ಹೇಳ್ಬಿಟ್ಟು ಪುಟ್ಟನಿಗೆ ಬೈತಾ ಇರ್ತಾನೆ. ನೋಡೋಣ, ಇವಳು ಬಂದ್ಬಿಟ್ಟು ನನ್ನ ಫ್ರೆಂಡ್ಸ್ ಎಲ್ಲ ಇದ್ದರು, ವಿತೌಟ್ ಮೇಕಪ್ ಅಲ್ಲಿ ಬಂದುಬಿಟ್ಲು. ಹಾಗೆ ಬೇಡ, ಅವಳಿಗೆ ಅವಮಾನ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಕೂಡ ನನ್ನ ಡ್ರೆಸ್ಸನ್ನೇ ಕೊಟ್ಬಿಟ್ಟೆ, ಅವಳಿಗೆ ಹಾಕ್ಕೊಂಡಿದ್ದಾಳೆ, ಹೇಗಿದೆ ಅಂತ ಕೇಳ್ತಾರೆ. ತುಂಬ ಕೋಪದಿಂದ ದತ್ತ, ಏನು ಏನು ಮಾಡ್ಕೊಳ್ತಿದ್ಯಾ ನೀನು ಅಂಥೇಳಿ ರೇಗಾಡ್ತಾ ಇರ್ತಾನೆ. ಆವಾಗ ದೃಷ್ಟಿ ಕೂಡ ಏನು ಮಾತಾಡ್ದಾನೆ ಸುಮ್ಮನೆ ಬಿಡ್ತಾಳೆ. ಇಲ್ಲ, ಅವಳು ಹಾಗೆ ಬಂದ್ರಲ್ಲ ನನ್ನ ರೂಮಲ್ಲಿ, ಅವ್ರಿಗೆ ಅವಮಾನ ಆಗಬಾರ್ದು ಅಂತೇಳ್ಬಿಟ್ಟು ನಾನೇ ನನ್ನ ಬಟ್ಟೆಗಳನ್ನ ಕೊಟ್ಟು ಹಾಕೊಂಬರಕ್ಕೆ ಹೇಳಿದ್ದೆ, ಹೇಗೆ ಕಾಣಿಸ್ತಾ ಇದ್ದಾಳಣ್ಣ ನೋಡು ಅಂತ ಹೇಳ್ತಾಳೆ. ಅವ್ರು ಹಾಕ್ಕೊಂಡಿರೋ ಬಟ್ಟೆಗಳನ್ನೆಲ್ಲ ನೋಡಿಬಿಟ್ಟು ದ ದೃಷ್ಟಿ ಅಂತೂ ತುಂಬ ಶಾಕಲ್ಲಿ ನೋಡ್ತಾ ಇರ್ತಾಳೆ. ದತ್ತ ಅವಳು ಹಾಕ್ಕೊಂಡಿರೋ ಬಟ್ಟೆನ ನೋಡ್ಬಿಟ್ಟು ಏನಿದು, ಏನೇನು ಅವತಾರ, ಏನು ಮಾಡ್ತಾ ಇದೀಯ ನೀನು ಅಂತ ಹೇಳ್ಬಿಟ್ಟು ಗಾಬರಿ ಇಲ್ಲಿ ಬೈತಾ ಇರ್ತಾನೆ. ಇದೇ ಇವತ್ತಿನ ಪ್ರೋಮೋ ವಿಡಿಯೋ ಆಗಿತ್ತು. Thank you for watching, keep support, thank you.